ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಪೂಜಾ. ಇವತ್ತು ಮಂಗಳವಾರ ಬೆಳಿಗ್ಗೆ ಬೆಳಗಿನ ತಿಂಡಿಗೆ ಇನ್ಸ್ಟೆಂಟಾಗಿ ದೋಸೆನ ಮಾಡ್ಕೊಂಡಿದ್ದೆ. ಹಾಗೆ ಕರ್ಬೂಜ ಹಣ್ಣಿನಿಂದ ಒಂದು ಡಿಫ್ರೆಂಟಾಗಿರುವಂಥ ರೆಸಿಪಿ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಬಾಳೆಕಾಯಿಂದ ಸಾಂಬಾರ್ ರೆಸಿಪಿ ಕೂಡ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ ದೋಸೆನ ಮಾಡ್ಕೊಳ್ಳೋದಕ್ಕೆ ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು, ಗೋಧಿ ಹಿಟ್ಟು ಮೂರನ್ನು ಕೂಡ ಸಮ ಪ್ರಮಾಣದಲ್ಲಿ ಹಾಕಿ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ನಾರ್ಮಲಾಗಿ ದೋಸೆ ಹಿಟ್ಟನ್ನು ಕಲಿಸ್ಕೋತೀವಲ್ವ, ದೋಸೆ ಹಿಟ್ಟಿನ ಹದಕ್ಕೆ ಇದನ್ನು ಕಲಿಸ್ಕೊಂಡಿದ್ದೀನಿ. ಇದಕ್ಕೇನೆ ಚಿಟಿಕೆಯಷ್ಟು ಅಡುಗೆ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಕಲಸಿ ಒಂದು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಕಡಲೆಕಾಯಿ ಚಟ್ನಿನೂ ಕೂಡ ಮಾಡಿಟ್ಕೊಂಡಿದ್ದೀನಿ. ಇವತ್ತು ಬೇರೆ ರೆಸಿಪಿನೇ ಮಾಡಬೇಕು ಅಂತ ಅಂದ್ಕೊಂಡಿದ್ದಿದ್ದು, ಆದರೆ ಈ ರೆಸಿಪಿನ ಮಾಡ್ಕೊಂಡಿದ್ದೀನಿ. ಯಾಕೆ ಅಂದರೆ ಫಾರ್ the first time ನಮ್ಮ ಮನೆಯಲ್ಲಿ, ಅಂದರೆ ನಮ್ಮ ಬಿಲ್ಡಿಂಗ್ನಲ್ಲಿ ಕಂಪ್ಲೀಟಾಗಿ ನೀರು ಖಾಲಿ ಆಗಿಬಿಟ್ಟಿತ್ತು. ಬೆಳಗ್ಗೆ ಎದ್ದು ನೋಡಿದರೆ ಸ್ವಲ್ಪನೂ ಕೂಡ ನೀರಿರಲಿಲ್ಲ. ಯೂಶ್ವಲಿ ನಾವು ನೀರನ್ನೆಲ್ಲ ಸ್ಟೋರ್ ಮಾಡ್ಕೊಳ್ಳೋದಿಲ್ಲ, ಅಂದರೆ ಎವ್ರಿ ಟೈಮ್ ಎನಿ ಟೈಮ್ ನೀರು ಇದ್ದೇ ಇರುತ್ತೆ. ಸೊ ಹಾಗಾಗಿ ಒಂದು ಬಕೆಟ್ನಲ್ಲಿ ಇಟ್ಕೊಂಡಿರ್ತೀವಿ ಅಷ್ಟೇ. ಬೆಳಗ್ಗೆ ಬಾಗಿಲು ತೊಳೆಯೋಣ ಅಂತ ಹೋಗಿ ನೋಡಿದ್ರೆ ನೀರು ಕಂಪ್ಲೀಟಾಗಿ ಖಾಲಿ ಆಗಿಬಿಟ್ಟಿತ್ತು. ನಮ್ಮ ಬಿಲ್ಡಿಂಗ್ನಲ್ಲಿ ಒಂದು ಸಾರಿನೂ ಕೂಡ ಈ ರೀತಿ ನೀರಿನ ಸಮಸ್ಯೆ ಆಗೇ ಇಲ್ಲ. ಇನ್ನೇನು ಮಾಡೋದು, ಹೊರಗಡೆಯಿಂದ ನೀರನ್ನ ಓಡಿಸ್ಕೊಳ್ಳೋಣ ಅಂತ ಕಾಂಟ್ಯಾಕ್ಟ್ ನಂಬರ್ನ ಓನರ್ ಅವರು ಸರ್ಚ್ ಮಾಡ್ತಾಯಿದ್ರು. ಅಷ್ಟಾಗಿ ಸ್ವಲ್ಪ ಹೊತ್ತಿಗೆ ನೀರು ಬರೋದಕ್ಕೆ ಸ್ಟಾರ್ಟ್ ಆಯಿತು. ಅಂದರೆ ಕಾವೇರಿ ವಾಟರ್ನ ಬಿಡ್ತಾರಲ್ವ, ಅದು ಬಂದು ಸಂಪ್ ತುಂಬೋದಕ್ಕೆ ಸ್ಟಾರ್ಟ್ ಆಗಿ ನೀರು ಕೂಡ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಅಷ್ಟರಲ್ಲೆಲ್ಲ ಬ್ರೇಕ್ಫಾಸ್ಟ್ ಎಲ್ಲ ಪ್ರಿಪೇರ್ ಮಾಡ್ಕೊಂಡು ಬಿಟ್ಟಿದ್ವಿ. ಈ ರೀತಿ ನೀರಿನ ಸಮಸ್ಯೆ ಆದಾಗ ಜಾಸ್ತಿ ಪಾತ್ರೆ ತೊಳಿದೇ ಇರೋ ಥರ, ಅಂದರೆ ಜಾಸ್ತಿ ನೀರನ್ನು ಬಳಸದೇ ಇರೋ ಥರ ಬ್ರೇಕ್ಫಾಸ್ಟ್ ಏನಾದರೂ ಮಾಡ್ಕೋಬೇಕು ಅಂತ ದೋಸೆನ ಮಾಡ್ಕೋತಾ ಇದ್ದೆ. ಚಪಾತಿನೆಲ್ಲ ಮಾಡಿಕೊಂಡ್ರೆ ಕೈಯೆಲ್ಲ ತೊಳೆಯೋದಕ್ಕೆ ಜಾಸ್ತಿ ನೀರು ಬೇಕು, ಹಾಗೆ ಪಾತ್ರೆ ಎಲ್ಲ ತೊಳೆಯೋದಕ್ಕೆ ಜಾಸ್ತಿ ನೀರು ಬೇಕಾಗುತ್ತೆ ಅಂತ ಅದಕ್ಕೋಸ್ಕರ ಇನ್ಸ್ಟೆಂಟಾಗಿ ಈ ರೀತಿ ದೋಸೆನ ಮಾಡ್ಕೊಂಡಿದ್ದೆ. ಇದಕ್ಕೇನು ಜಾಸ್ತಿ ನೀರು ಬೇಕಾಗಿಲ್ಲ, ದೋಸೆ ಹಿಟ್ಟಿಗೆ ಮಾತ್ರ ಬೇಕಾಗುತ್ತೆ. ಸೌಟಿಂದ ಈಸಿಯಾಗಿ ಮಿಕ್ಸ್ ಮಾಡ್ಕೋಬೋದು ಅಂತ ಈ ರೀತಿ ದೋಸೆನ ಮಾಡ್ಕೊಂಡಿದ್ದೆ. ಹಾಗೆ ಅಡುಗೆಗೆ ಅಂತ ಕಾವೇರಿ ನೀರನ್ನು ಹಿಡ್ದಿಟ್ಕೊಂಡಿರ್ತೀವಲ್ವ, ಅದು ಕೂಡ ಸ್ವಲ್ಪ ಇತ್ತು, ಒಂದು ಬಿಂದಿಗೆ ಅಷ್ಟು. ಅದನ್ನೇ ಬಳಸ್ಕೊಂಡು ಇಲ್ಲಿ ಸ್ವಲ್ಪ ಕಾಫಿ ಆಗಿರ್ಬೋದು, ಹಾಗೆ ಅಡುಗೆಗೆ ಮುಖ ತೊಳೆಯೋದಕ್ಕೆಲ್ಲ ಅದನ್ನೇ ಬಳಸ್ಕೊಂಡ್ವಿ. ಅಷ್ಟರಲ್ಲಿ ಓನರ್ ಅವರು ನಾನು ಮೊದಲೇ ಹೇಳ್ದಾಗೆ ನೀರನ್ನು ಓಡಿಸೋದಕ್ಕೆ ಕಾಂಟ್ಯಾಕ್ಟ್ ನಂಬರ್ನ ಸರ್ಚ್ ಮಾಡ್ತಾಯಿದ್ರು. ಅಷ್ಟರಲ್ಲಿ ಕಾವೇರಿ ನೀರು ಬರೋದಕ್ಕೆ ಸ್ಟಾರ್ಟ್ ಆಯ್ತಲ್ವ, ಸೊ ಹಾಗಾಗಿ ಸಂಪ್ ತುಂಬಿ ನೀರು ಕೂಡ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಬೆಳಗ್ಗೆ ತಿಂಡಿ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತಾದಮೇಲೆ ನೀರು ಬರೋದಕ್ಕೆ ಸ್ಟಾರ್ಟ್ ಆಗಿದ್ದು. ಮನೆಯಲ್ಲಿ ನೀರಿಲ್ಲ ಅಂತಂದರೆ ಏನು ಮಾಡಬೇಕಂತಲೇ ಗೊತ್ತಾಗಲ್ಲ, ಕೈ ಕಾಲೇ ಆಡೋದಿಲ್ಲ. ಹಾಗೆ ಬೇರೆ ಏನೋ ತಿಂಡಿ ಮಾಡಬೇಕು ಅಂತ ಅಂದ್ಕೊಂಡು ಇವತ್ತು ಇನ್ಸ್ಟೆಂಟಾಗಿ ದೋಸೆ ಮಾಡೋ ಹಾಗಾಯಿತು. ಹಾಗೆಯೇ ಸ್ವಲ್ಪ ಚಟ್ನಿ ಪುಡಿ ಇತ್ತು, ಅದಕ್ಕೇ ಸ್ವಲ್ಪ ನೀರನ್ನು ಕಲಸಿ ಎತ್ತಿಟ್ಕೊಂಡಿದ್ದೆ. ಚಟ್ನಿ ಮಾಡಿದ್ರೆ ಆ ಚಟ್ನಿ ರುಬ್ಬಿರೋ ಅಂತಹ ಮಿಕ್ಸಿ ಜಾರ್ನು ಕೂಡ ತೊಳಿಬೇಕಾಗುತ್ತೆ ಅಂತ ಅದನ್ನು ಕೂಡ ರುಬ್ಬಿರಲಿಲ್ಲ. ಹಾಗೆಯೇ ಚಟ್ನಿ ಪುಡಿನ ಮಿಕ್ಸ್ ಮಾಡಿಕೊಂಡು ತಿಂದಿದ್ದಾಯಿತು. ಮಧ್ಯಾಹ್ನ ಅಷ್ಟರಲ್ಲೆಲ್ಲ ನೀರು ಬರೋದಕ್ಕೆ ಸ್ಟಾರ್ಟ್ ಆಯ್ತಲ್ವ, ಹಾಗಾಗಿ ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಪಾತ್ರೆನ ತೊಳ್ಕೊತಾ ಇದ್ದೀನಿ. ಹಾಗೆ ನೀರನ್ನು ಕುಡಿಯೋದಕ್ಕೆ ಅಂತ ಅಂದ್ಬಿಟ್ಟು ನೈಟಲ್ಲೇ ಬಾಟಲ್ಸ್ಗೆಲ್ಲ ತುಂಬಿಟ್ಕೊಂಡಿರ್ತೀವಲ್ಲ, ಅದನ್ನೆಲ್ಲ ಬಳಸ್ಕೊಳ್ಳೋ ಹಾಗಾಯಿತು. ಹಾಗೆ ಫಿಲ್ಟರಲ್ಲೂ ಕೂಡ ಒಂದು ಟೆನ್ ಲೀಟರಷ್ಟು ಇರುತ್ತಲ್ವ, ಅಂದರೆ ವಾಟರ್ ಪ್ಯೂರಿಫೈಯರಲ್ಲಿ, ಅದರಲ್ಲೆಲ್ಲ ಅಡುಗೆಗೆ ಬಳಸ್ಕೊಂಡಿದ್ವಿ. ಇಷ್ಟೆಲ್ಲ ಸರ್ಕಸ್ ಮಾಡಬೇಕಾಯ್ತು. ಒಂದು ಸ್ವಲ್ಪ ಹೊತ್ತು ನೀರು ಬಂದಿಲ್ಲ ಅಂತಂದರೆ ಎಷ್ಟೊಂದು ಪ್ರಾಬ್ಲಮ್ ಆಗಿಬಿಡುತ್ತೆ.
ಸೊ ಹಾಗಾಗಿ ಇವತ್ತು ಈ ರೀತಿ ಸ್ಟಾರ್ಟ್ ಆಯಿತು. ಹಾಗೆ ಇಲ್ಲಿ ಪಾತ್ರೆಗಳನ್ನು ಕೂಡ ತೊಳೆದು ಎತ್ತಿಟ್ಕೋತಾ ಇದ್ದೀನಿ. ಒಂದೇ ಸತಿ ಬೆಳಿಗ್ಗೆಯಿಂದನೂ ಕೂಡ ಪಾತ್ರೆನ ತೊಳೆದೇನೆ ಇಟ್ಕೊಂಡಿದ್ದೆ ಮಧ್ಯಾಹ್ನದ ತನಕ ನೀರು ಬಂದಮೇಲೆ ತೊಳೆಯೋಣ ಅಂತ. ಒಂಬತ್ತುವರೆ ಹತ್ತು ಗಂಟೆ ಅಷ್ಟರಲ್ಲೆಲ್ಲ ನೀರು ಬಂತು. ಸೊ ಆದ್ರೂ ಕೂಡ ಪಾತ್ರೆನ ತೊಳೆದಿರಲಿಲ್ಲ. ಒಟ್ಟಿಗೆ ಮಧ್ಯಾಹ್ನ ಊಟ ಮಾಡ್ಕೊಂಡು ತೊಳೆದು ಬಿಡೋಣ ಅಂತ ಅಂದ್ಕೊಂಡು, ನಂದು ಯೂಟ್ಯೂಬ್ ಕೆಲಸ ಇತ್ತಲ್ವ, ಅದಕ್ಕೆ ವಾಯ್ಸ್ ಓವರ್ ಕೊಡೋದು ಮತ್ತು ಎಡಿಟಿಂಗ್ ಕೆಲಸ ಇತ್ತಲ್ಲ, ಅದನ್ನೆಲ್ಲ ಮುಗಿಸ್ಕೊತಾ ಇದ್ದೆ. ಅದೆಲ್ಲ ಮುಗಿಸ್ಕೊಂಡು ನೆನ್ನೆ ಮಾಡಿದಂಥ ಮೂಲಂಗಿ ಸಾಂಬಾರು ಕೂಡ ಇತ್ತು, ಅದಕ್ಕೇ ಬಿಸಿ ಬಿಸಿಯಾಗಿ ಅನ್ನ ಮಾಡ್ಕೊಂಡು ಊಟ ಮಾಡಿಕೊಂಡು ಇಲ್ಲಿ ಪಾತ್ರೆನೆಲ್ಲ ತೊಳೆದು ಎತ್ತಿಟ್ಕೋತಾ ಇದ್ದೀನಿ. ಹಾಗೆ ಅಕ್ಕಿ ಹಿಟ್ಟು ಮತ್ತು ಗೋಧಿ ಹಿಟ್ಟು, ರಾಗಿ ಹಿಟ್ಟೆಲ್ಲ ಖಾಲಿಯಾಗಿತ್ತು. ಆ ಡಬ್ಬಗಳನ್ನು ಕೂಡ ತೊಳೆದು ಬಿಸಿಲಿನಲ್ಲಿ ಒಣಗಿಸಿ ಆನಂತರ ತಂದು ಮತ್ತೆ ಜರಡಿ ಇಟ್ಕೊಂಡು ಸ್ಟೋರ್ ಮಾಡ್ಕೊಳ್ಳೋಣ ಅಂತ ಆ ಬಾಕ್ಸ್ಗಳನ್ನು ಕೂಡ ತೊಳೆದು ಬಿಸಿಲಿನಲ್ಲಿ ಹಾಕ್ತಾಯಿದ್ದೀನಿ.
ಹೀಗೆ ಕೆಲಸ ಎಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಆಲ್ಮೋಸ್ಟ್ ಈವ್ನಿಂಗ್ ಅಷ್ಟು ಆಗೋಗಿತ್ತು. ಈವ್ನಿಂಗ್ ಸ್ನ್ಯಾಕ್ಸ್ಗೋಸ್ಕರ ಇಲ್ಲಿ ಖಾರ ಮತ್ತು ಪುರಿನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಸೈಡಲ್ಲಿ ಟೀ ಕೂಡ ಮಾಡೋದಕ್ಕೆ ಇಟ್ಕೊಂಡಿದ್ದೆ. ಯಾರ್ಯಾರಿಗೆ ನೆನಪಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾವು ಮಾದೇಶ್ವರನ ಬೆಟ್ಟಕ್ಕೆ ಹೋದಾಗ, ಹಾಗೆಯೇ ನಂಜನಗೂಡಿಗೆ ಹೋದಾಗ, ಮತ್ತು ಮುಡ್ತೇರೆಗೆ ಹೋದಾಗ, ಬಪ್ಪೇಗೌಡನಪುರ, ಬಪ್ಪನ್ಪುರ, ಬಿಜಿಪುರ ಅಂತ ಹೇಳ್ತಾರಲ್ವ, ಅಲ್ಲೆಲ್ಲ ಹೋದಾಗ ನಾವು ಖಾರ ಪುರಿ ತೊಗೊಂಡು ಬಂದರೆ, ಅಂದರೆ ಪ್ರಸಾದ ಅಂತ ತೊಗೊಂಡು ಬಂದರೆ, ಊರಲ್ಲಿರುವಂತಹ ಮನೆಗಳಿಗೆಲ್ಲ ಈ ಖಾರ ಪುರಿ ಆಗಿರ್ಬೋದು, ಬಾಳೆಹಣ್ಣು, ಹೂವು, ಯಾವುದಾದ್ರೂ ಒಂದು ಸ್ವೀಟು, ದೇವಸ್ಥಾನದಿಂದ ತಂದಿರುವಂತಹ ಹೂವಾಗಿರ್ಬೋದು, ಮತ್ತು ವಿಭೂತಿ ಇಲ್ಲ ಅಂತಂದರೆ ಕುಂಕುಮ, ಪ್ರಸಾದ ಏನು ತೊಗೊಂಡು ಬಂದಿರ್ತೀವಲ್ವ, ನಾವು ನಮ್ಮ ಮನೆಗೆ ಏನೇನು ತೊಗೊಂಡು ಬಂದಿರ್ತೀವಿ ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ಡಿವೈಡ್ ಮಾಡಿ ಡಿವೈಡ್ ಮಾಡಿ ಎಲ್ಲರ ಮನೆಗೂ ಕೂಡ ಕೊಡ್ತಿದ್ವಿ. ಈ ಥರ ಯಾರಿಗೆಲ್ಲ ನೆನಪಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತು ದೇವಸ್ಥಾನದಿಂದ ಬಂದರೆ ಪ್ರಸಾದನೆಲ್ಲ ದೇವ್ರ ಮನೇಲಿಟ್ಟು ನಾಳೆ ಸಂಜೆ ಅಷ್ಟರಲ್ಲಿ ಬೇರೆಯವ್ರ ಮನೆಗೆಲ್ಲ ಕೊಡ್ತಾಯಿದ್ವಿ. ಹಾಗೆಯೇ ಯಾರಿಗೆಲ್ಲ ಟೀಗೆ ಕಡಲೆಪುರಿನ ಹಾಕಿ ಕುಡಿಯೋದು ಇಷ್ಟ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಅತ್ತೆಗೆ ತುಂಬಾ ಇಷ್ಟ ಈ ರೀತಿ ಟೀಗೆ ಕಡಲೆಪುರಿ ಹಾಕಿ ಕುಡಿಯೋದು. ನನ್ನ ಹಸ್ಬೆಂಡ್ಗೆ ಇಷ್ಟ ಆಗೋದಿಲ್ಲ, ಸೊ ನಾನು ಕೂಡ ಸ್ವಲ್ಪ ಇಷ್ಟಪಟ್ಟು ಕುಡಿತೀನಿ. ಹಾಗಾಗಿ ಅವ್ರಿಗೆ ಹಾಗೇ ಕೊಟ್ಟು ನನಗೆ ನಮ್ಮ ಅತ್ತೆಗೆ ಇಬ್ರಿಗೂ ಕೂಡ ಕಡಲೆಪುರಿನ ಹಾಕಿ ಕುಡಿದ್ವಿ. ಹಾಗೆ ಇಲ್ಲಿ ಕರ್ಬೂಜ ಹಣ್ಣಿನಿಂದ ಒಂದು ಸ್ಪೆಷಲ್ ಆಗಿರುವಂಥ ರೆಸಿಪಿನ ಮಾಡ್ತಾಯಿದ್ದೀನಿ. ಪಾನಕ ಮಾಡ್ತಾನೆ ಇರ್ತೀವಿ. ನಾಳೆ ರಾಮನವಮಿ ಆಗಿರೋದ್ರಿಂದ ನಾಳೆನೂ ಕೂಡ ಮಾಡಬೇಕು. ಸೊ ಹಾಗಾಗಿ ಇವತ್ತು ಸ್ವಲ್ಪ ಸ್ಪೆಷಲಾಗಿರಲಿ ಅಂತ ಈ ರೀತಿ ಕರ್ಬೂಜ ಹಣ್ಣನ್ನು ಇದರಲ್ಲಿರುವಂಥ ಪಲ್ಪ್ ಏನಿದೆ ಅದನ್ನೆಲ್ಲ ಈ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ. ಕಟ್ ಮಾಡಿಕೊಂಡು ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಇದೊಂಥರ ರಸಾಯನ ಥರ ಅಂತ ಹೇಳ್ಬೋದು. ಅಂದರೆ ಕಡಿಮೆ ಪದಾರ್ಥಗಳನ್ನ ಬಳಸ್ಕೊಂಡು ಮಾಡ್ಕೊಳ್ಳುವಂಥದ್ದು. ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ. ನಿಮಗೆ ಈ ಹಣ್ಣನ್ನು ಹಾಗೆ ತಿಂದು ಬೋರ್ ಆಗಿದ್ದರೆ, ಮಿಲ್ಕ್ ಶೇಕ್ ಥರ ಕುಡಿದು ಬೋರ್ ಆಗಿದ್ದರೆ, ಇಲ್ಲ ಪಾನಕ ಕುಡಿದು ಬೋರ್ ಆಗಿದ್ದರೆ ಈ ರೀತಿ ರೆಸಿಪಿನ ಒಂದು ಸಾರಿ ಟ್ರೈ ಮಾಡಿ. ಈ ರೀತಿ ಕರ್ಬೂಜ ಹಣ್ಣನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಒಂದು ಕ್ಯೂಬ್ಸ್ಗಳ ರೀತಿ, ನಾರ್ಮಲ್ ಪನ್ನೀರ್ ಕ್ಯೂಬ್ಸ್ನ ಕಟ್ ಮಾಡ್ಕೋತೀವಲ್ವ, ಆ ರೀತಿನಾದರೂ ಕಟ್ ಮಾಡ್ಕೋಬೋದು. ಇಲ್ಲಾಂದರೆ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೋದು. ಇಲ್ಲಾಂದರೆ ಮ್ಯಾಶ್ ರೀತಿ ಕೂಡ ಮಾಡ್ಕೋಬೋದು. ಅಂದರೆ ಕರ್ಬೂಜ ಹಣ್ಣನ್ನು ಮ್ಯಾಶ್ ಕೂಡ ಮಾಡ್ಕೋಬೋದು. ನಂತರ ಇದಕ್ಕೆ ಸ್ವಲ್ಪ ತೆಂಗಿನಕಾಯಿನ ತುರಿದು ಸೇರಿಸ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಕಲ್ ಸಕ್ಕರೆನ ಪುಡಿ ಮಾಡ್ಕೊಂಡು ಸೇರಿಸ್ಕೊಂಡು ಮೇಲೆ ಸ್ವಲ್ಪ ಏಲಕ್ಕಿ ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಟೇಸ್ಟಿ ಆಗಿರುವಂಥ ಕರ್ಬೂಜ ಹಣ್ಣಿನ ಡಿಶ್ ರೆಡಿಯಾಗಿರುತ್ತೆ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ನೀವು ಕರ್ಬೂಜ ಹಣ್ಣಿನ ರಸಾಯನ ಕೂಡ ಅಂತ ಹೇಳ್ಬೋದು. ಬೇಕಿದ್ರೆ ಡ್ರೈ ಫ್ರೂಟ್ಸ್, ಹನಿ ಎಲ್ಲ ಕೂಡ ಹಾಕ್ಕೋಬೋದು, ಇನ್ನೂ ಟೇಸ್ಟಿಯಾಗಿ ಬರುತ್ತೆ. ಏನಾದರೂ ಡಿಫ್ರೆಂಟಾಗಿರಬೇಕು, ಟೇಸ್ಟ್ ಕೂಡ ಡಿಫ್ರೆಂಟ್ ಇರಬೇಕು ಅಂತಂದರೆ ಈ ರೀತಿ ಮಾಡ್ಕೋಬೋದು. ಕಲ್ಸಕ್ಕರೆ ಬದಲಾಗಿ ನೀವು ಬೆಲ್ಲನ ಪುಡಿ ಮಾಡಿಕೊಂಡು ಕೂಡ ಸೇರಿಸ್ಕೋಬೋದು, ಅದು ಕೂಡ ತುಂಬಾ ರುಚಿಯಾಗಿರುತ್ತೆ. ಇದನ್ನೆಲ್ಲ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಹಾಗೇನೆ ಬಿಡಬೇಕು. ಅದೆಲ್ಲ ಕೂಡ ಸೆಟ್ಟಾಗಿ ನೀರು ಬಿಟ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಇನ್ನೂ ಟೇಸ್ಟಿಯಾಗಿರುತ್ತೆ. ನಮ್ಮಮ್ಮ ಚಿಕ್ಕ ವಯಸ್ಸಲ್ಲಿದ್ದಾಗ ಈ ರೀತಿ ಮಾಡಿಕೊಡೋರು. ಏನಾದರೂ ತಿಂಡಿ ಕೇಳಿದಾಗ ಈ ರೀತಿ ಮಾಡಿಕೊಡೋರು. ಅಂದರೆ ಕರ್ಬೂಜ ಹಣ್ಣನ್ನು ಹಾಗೆ ತಿನ್ನೋಕ್ಕೆ ನಮಗಿಷ್ಟ ಇರಲಿಲ್ಲ. ಪಾನಕ ಮಾಡಿದ್ರೂ ಕೂಡ ಯಾವಾಗಲೂ ಇದನ್ನೇ ಮಾಡ್ತೀಯಾ ಅಂತ ಹೇಳ್ತಿದ್ವಿ. ಅದಕ್ಕೋಸ್ಕರ ಈ ರೀತಿ ಕಲ್ಸಕ್ಕರೆನೆಲ್ಲ ಚಚ್ಚಿ ಪುಡಿ ಮಾಡಿ ಇದ್ರ ಜೊತೆ ಡ್ರೈ ಫ್ರೂಟ್ಸ್ನೆಲ್ಲ ಹಾಕಿ ಕೊಡೋರು, ಇನ್ನೂ ಟೇಸ್ಟಿಯಾಗಿ ಬರೋದು. ನಾನು ಸ್ವಲ್ಪ ಪದಾರ್ಥನ ಬಳಸ್ಕೊಂಡು ಇಲ್ಲಿ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸಿಂಪಲಾಗಿ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಇಲ್ಲಿ ಡಿನ್ನರ್ಗೋಸ್ಕರ ಬಾಳೆಕಾಯಿ ಸಾಂಬಾರನ್ನ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಒಂದು ಕುಕ್ಕರ್ಗೆ ಸ್ವಲ್ಪ ಮಸೂರ್ ದಾಲ್ ಮತ್ತು ನಾರ್ಮಲ್ ತೊಗರಿಬೇಳೆನ ಹಾಕಿ ಚೆನ್ನಾಗಿ ತೊಳೆದಿಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಗೆ ಚಿಟಿಕೆಯಷ್ಟು ಅರಿಶಿನ ಪುಡಿನ ಹಾಕಿ ಇದನ್ನು ಕೂಗೋದಕ್ಕೆ ಇಟ್ಕೋತೀನಿ. ತುಂಬ ಸಿಂಪಲಾಗಿ ಮಾಡ್ಕೋಬೋದು. ಈ ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಒಂದು ಬಾಳೆಕಾಯಿ ಇತ್ತು, ಅದನ್ನು ಕೂಡ ಈ ರೀತಿ ಸಿಪ್ಪೆನೆಲ್ಲ ತೆಗೆದು ಕ್ಯೂಬ್ಸ್ಗಳಾಗಿಯೇ ಕಟ್ ಮಾಡ್ಕೋತೀನಿ. ಇದನ್ನು ಬೇಯೋದಕ್ಕೆ ಹಾಕ್ಕೊಳ್ಳೋದಿಲ್ಲ, ಇದು ಸ್ವಲ್ಪ ಬೇಗ ಬೆಂದೋಗೋದ್ರಿಂದ ಕೂಗೋದಕ್ಕೆ ಹಾಕೊಂಬಿಟ್ರೆ ಬೇಗ ಬೆಂದೋಗಿ ಮ್ಯಾಶ್ ಆಗಿಬಿಡುತ್ತೆ, ತಿನ್ನೋದಕ್ಕೆ ಸಿಗೋದಿಲ್ಲ ಅಂತ ಮೊದಲು ಬೇಳೆನ ಬೇಯಿಸ್ಕೊಂಡು ಆನಂತರ ಇದನ್ನು ಒಗ್ಗರಣೆಗೆ ಹಾಕಿ ಬೇಯಿಸ್ಕೊತೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿ ಬಾಳೆಕಾಯಿನ ಸಿಪ್ಪೆನೆಲ್ಲ ತೆಗೆದು ಕ್ಯೂಬ್ಸ್ಗಳ ರೀತಿ ಕಟ್ ಮಾಡಿಕೊಂಡು ನೀರಿನಲ್ಲಿ ಹಾಕಿ ಎತ್ತಿಟ್ಕೋತೀನಿ. ನೀರಿನಲ್ಲಿ ಹಾಕಿಲ್ಲ ಅಂದರೆ ಕಪ್ಪಾಗುತ್ತೆ, ಅದು ನಿಮಗೆಲ್ಲ ಗೊತ್ತಿರೋದೆ. ಹಾಗಾಗಿ ನೀರಿನಲ್ಲಿ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಮಸಾಲೆ ರುಬ್ಕೊಳ್ಳೋದಕ್ಕೂ ಕೂಡ ಬೇಕು. ಟೊಮ್ಯಾಟೊ, ಈರುಳ್ಳಿ ಎರಡು ಕೂಡ ಬೇಕಾಗುತ್ತೆ. ಹಾಗೆ ಒಗ್ಗರಣೆಗೂ ಕೂಡ ಬೇಕಾಗುತ್ತೆ ಅಂತ ಎರಡು ಹುಳಿ ಟೊಮ್ಯಾಟೊ ಹಾಗೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಟೊಮ್ಯಾಟೊನು ಕೂಡ ಸ್ವಲ್ಪ ಒಗ್ಗರಣೆಗೂ ಕೂಡ ಸೇರಿಸ್ಕೋತೀನಿ, ರುಬ್ಕೊಳ್ಳೋಕ್ಕೂ ಕೂಡ ಸೇರಿಸ್ಕೋತೀನಿ. ಅದಕ್ಕೋಸ್ಕರ ಇಲ್ಲಿ ಎರಡು ಟೊಮೆಟೊ ಹಾಗೆ ಒಗ್ಗರಣೆಗೆ ಬೆಳ್ಳುಳ್ಳಿ ಬೇಕಾಗುತ್ತೆ. ಚಿಕ್ಕ ಚಿಕ್ಕ ಎಷ್ಲು ಏನಿದೆ ಅದನ್ನೆಲ್ಲ ಈ ರೀತಿ ಒಗ್ಗರಣೆಗೆ ಎತ್ತಿಟ್ಕೋತೀನಿ. ಅದನ್ನು ಈ ರೀತಿ ಕ್ರಷ್ ಮಾಡ್ಕೋತಾ ಇದ್ದೀನಿ. ಹಾಗೆ ಒಗ್ಗರಣೆಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಕೂಡ ಬೇಕು, ಅದನ್ನು ಕೂಡ ಎತ್ತಿಟ್ಕೊಂಡು ಇವಾಗ ಮಸಾಲೆ ರುಬ್ಕೊಳ್ಳೋದಕ್ಕೆ ಒಂದು ಮಿಕ್ಸಿ ಜಾರ್ಗೆ ತೆಂಗಿನಕಾಯಿನ ಈ ರೀತಿ ಕಟ್ ಮಾಡ್ಕೊಂಡು ಸೇರಿಸ್ಕೊತಾ ಇದ್ದೀನಿ. ಬೇಕಿದ್ರೆ ನೀವು ತುರಿದು ಕೂಡ ಸೇರಿಸ್ಕೋಬೋದು. ಹಾಗೆ ಸ್ವಲ್ಪ ಹುಳಿ ಟೊಮೆಟೊನ ಏನು ಕಟ್ ಮಾಡಿ ಇಟ್ಕೊಂಡಿದ್ವಿ ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಈರುಳ್ಳಿನೂ ಕೂಡ ಸೇರಿಸ್ಕೊಂಡಿದ್ದೀನಿ. ಅದಾದ ನಂತರ ಇದಕ್ಕೆ ಸಾಂಬಾರು ಪುಡಿನೂ ಕೂಡ ಹಾಕ್ಕೋಬೇಕು. ನಂತರ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಸ್ಮೂತಾಗಿ ಪೇಸ್ಟ್ ರೀತಿ ಮಾಡ್ಕೊಳ್ಳೋದು. ರುಬ್ಬವಾಗಲೇ ಸಾಂಬಾರು ಪುಡಿನ ಹಾಕ್ಕೊಳ್ಳೋದ್ರಿಂದ ಸಾಂಬಾರು ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನಾವು ಕೊನೆಯಲ್ಲಿ ಯಾವಾಗಲಾದರೂ ಸಾಂಬಾರು ಪುಡಿನ ಹಾಕಿದಾಗ ಗಂಟಾಗೋ ಚಾನ್ಸಸ್ ಇರುತ್ತೆ ಅಂತ ಇದೇ ರೀತಿಯೇ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋತೀನಿ. ಅಷ್ಟರಲ್ಲಿ ಬೇಳೆ ಕೂಡ ಬೆಂದಿರುತ್ತೆ. ಇದನ್ನು ಇನ್ನೊಂದು ಸರಿ ಚೆನ್ನಾಗಿ ಮ್ಯಾಶ್ ಮಾಡಿಕೊಂಡು ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಸಾಂಬಾರು ಮಾಡ್ಕೊಳ್ಳೋದಕ್ಕೆ ಒಂದು ಪಾತ್ರೆನ ಬಿಸಿ ಮಾಡಲಿಕ್ಕೆ ಇಟ್ಕೊಂಡು ಇದಕ್ಕೆ ಎಣ್ಣೆನ ಹಾಕಿ ಅದು ಕಾದಾದ ನಂತರ ಸಾಸಿವೆ, ಕ್ರಷ್ ಮಾಡಿ ಇಟ್ಕೊಂಡಿರುವಂಥ ಬೆಳ್ಳುಳ್ಳಿನ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊತೀನಿ. ಅದಾದ ನಂತರ ಕರಿಬೇವಿನ ಸೊಪ್ಪು, ಒಣಗಿರುವಂಥ ಮೆಣಸಿನ್ಕಾಯಿ, ಈರುಳ್ಳಿನೆಲ್ಲ ಹಾಕಿ ಸ್ವಲ್ಪ ಹೊತ್ತು ಇದೇ ರೀತಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳೋದು. ಮಧ್ಯದಲ್ಲಿ ಸ್ವಲ್ಪ ಹಿಂಗನ್ನು ಸೇರಿಸಿ ಫ್ರೈ ಮಾಡ್ಕೋತೀನಿ. ನಂತರ ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಟೊಮ್ಯಾಟೊ, ಕಟ್ ಮಾಡಿ ನೀರಿನಲ್ಲಿ ಹಾಕಿ ಇಟ್ಕೊಂಡಿರುವಂತಹ ಬಾಳೆಕಾಯಿನೂ ಹಾಕಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡ್ರೆ ಬಾಳೆಕಾಯಿ ತುಂಬ ಚೆನ್ನಾಗಿ ಬೆಂದೋಗ್ಬಿಡುತ್ತೆ.
ಇದನ್ನು ಬೇಳೆ ಜೊತೆನೇ ಹಾಕಿ ಬೇಯಿಸ್ಕೊಂಡ್ರೆ ನಾನು ಮೊದಲೇ ಹೇಳ್ದಾಗೆ ಮ್ಯಾಶ್ ಆಗಿಬಿಡುತ್ತೆ, ತಿನ್ನೋದಕ್ಕೆಲ್ಲ ಸಿಗೋದಿಲ್ಲ. ಸೊ ಅದಕ್ಕೋಸ್ಕರ ಒಗ್ಗರಣೆಗೆ ಹಾಕಿ ಸ್ವಲ್ಪ ಹೊತ್ತು ಇದೇ ರೀತಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ನಂತರ ಇದಕ್ಕೆ ನೀರನ್ನು ಸೇರಿಸಿ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ನಾಲ್ಕರಿಂದ ಐದು ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ನಂತರ ಇದಕ್ಕೆ ರುಬ್ಬಿ ಇಟ್ಕೊಂಡಿರುವಂಥ ಮಸಾಲ ಪೇಸ್ಟನ್ನು ಹಾಕಿ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನು ಹಾಕಿ ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಬೇಯಿಸಿ ಇಟ್ಕೊಂಡಿರುವಂಥ ಬೇಳೆನ ಹಾಕಿ ನಂತರ ನಿಮಗೆ ಸಾಂಬಾರು ಕನ್ಸಿಸ್ಟೆನ್ಸಿ ಯಾವ ರೀತಿ ಬೇಕು ಅಂತ ನೋಡಿಕೊಂಡು ಅದಕ್ಕೆ ತಕ್ಕಂತೆ ನೀರನ್ನು ಸೇರಿಸ್ಕೋಬೋದು. ನಾನಿಲ್ಲಿ ತೀರಾ ತೆಳುವಾಗಿಯೂ ಇಲ್ಲ, ತೀರಾ ಗಟ್ಟಿಯಾಗಿಯೂ ಇಲ್ಲ, ಮೀಡಿಯಮ್ ಕನ್ಸಿಸ್ಟೆನ್ಸಿಯಲ್ಲಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಚೆನ್ನಾಗಿ ಕುದಿಸ್ಕೊಂಡು ನಂತರ ಕೊನೆಯಲ್ಲಿ ಇದಕ್ಕೆ ಸ್ವಲ್ಪ ಹುಣಸೆ ಹುಳಿ ಹಾಗೆ ಸ್ವಲ್ಪ ಬೆಲ್ಲನ ಹಾಕಿ ಇನ್ನೊಂದು ಸ್ವಲ್ಪ ಹೊತ್ತು ಕುದಿಸ್ಕೋತೀನಿ. ಬೇಕಿದ್ದರೆ ಕೊನೆಯಲ್ಲಿ ಒಗ್ಗರಣೆನ ಕೊಟ್ಕೊಳ್ಳಿ, ನಾನೇನು ಕೊಟ್ಕೊಂಡಿಲ್ಲ. ಕೊನೆಯಲ್ಲಿ ಒಗ್ಗರಣೆ ಕೊಟ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಎಣ್ಣೆಗೆ, ಅಂದರೆ ಒಂದು ಸ್ಪೂನಷ್ಟು ಎಣ್ಣೆಗೆ ಸಾಸಿವೆ, ಜೀರಿಗೆ, ಹಿಂಗು, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಒಗ್ಗರಣೆ ಕೊಟ್ಕೊಂಡ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಕೆಲವರು ಕೊನೆಯಲ್ಲೂ ಕೂಡ ಒಗ್ಗರಣೆ ಕೊಡ್ತಾರೆ, ನಾನು ಕೂಡ ಕೆಲವೊಂದು ಸಾಂಬಾರುಗಳಿಗೆ ಕೊನೆಯಲ್ಲಿ ಒಗ್ಗರಣೆನ ಕೊಡ್ತೀನಿ. ಅಷ್ಟರಲ್ಲಿ ಬಿಸಿ ಬಿಸಿ ಅನ್ನ ಕೂಡ ರೆಡಿಯಾಗಿತ್ತು. ಬಿಸಿ ಬಿಸಿ ಬಾಳೆಕಾಯಿ ಸಾಂಬಾರು, ಸೈಡಲ್ಲಿ ಮಾವಿನಕಾಯಿ ಉಪ್ಪಿನಕಾಯಿ, ನೆಂಚ್ಕೊಳ್ಳೋಕ್ಕೆ ಸ್ವಲ್ಪ ಮಿಕ್ಸರ್ನ ಹಾಕಿ ಸರ್ವ್ ಮಾಡ್ಕೊಂಡ್ವಿ. ತುಂಬಾ ಟೇಸ್ಟಿಯಾಗಿತ್ತು. ಬೇಕಿದ್ರೆ ಒಂದು ಸಾರಿ ನೀವು ಕೂಡ ಟ್ರೈ ಮಾಡಿ. ಹಾಗೆ ನಾಳೆಗೆ ಪುಲಾವ್ ಮಾಡ್ಕೊಳ್ಳೋಣ, ಅಂದರೆ ಟೊಮೆಟೊ ಬಾತ್ ಇಲ್ಲಾಂದರೆ ತರಕಾರಿ ಪುಲಾವ್ ಮಾಡ್ಕೊಳ್ಳೋಣ ಅಂತ ಬಟಾಣಿನ ನೆನೆ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಹೆಲ್ದಿಯಾಗಿರುವಂಥ ಡ್ರಿಂಕ್ ಏನಾದರೂ ಮಾಡ್ಕೊಳ್ಳೋಣ ಅಂತ ಕಡಲೆಕಾಯಿನೂ ಕೂಡ ಇಲ್ಲಿ ನೆನೆ ಹಾಕ್ಕೊಂಡಿದ್ದೀನಿ. ನೀವೇನಾದರೂ ವೆಯ್ಟ್ ಗೇನ್ ಮಾಡಬೇಕು ಅಂತಿದ್ರೆ ಈ ಕಡಲೆಕಾಯಿ ಡ್ರಿಂಕ್ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಕೆಲಸ ಎಲ್ಲ ಮುಗಿಸ್ಕೊಂಡ್ವಿ, ಊಟ ಕೂಡ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒಂಬತ್ತು ಗಂಟೆ ಅಷ್ಟಾಗಿತ್ತು. ನಾಳೆ ತಲೆ ಸ್ನಾನ ಮಾಡ್ತೀನಿ, ಸೊ ಹಾಗಾಗಿ ಇವತ್ತು ಎಣ್ಣೆನ ಹಾಕಿಸ್ಕೊತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ ನಿಮ್ಮ ಹೇರ್ ಕೇರ್ ಬಗ್ಗೆ ತಿಳಿಸಿ ಅಂತ, ಹೇರ್ ಕೇರ್ ರೊಟೀನ್ ಬಗ್ಗೆ ತಿಳಿಸಿ ಅಂತ. ಮುಂದಿನ ವೀಡಿಯೋಗಳಲ್ಲಿ ಡೆಫಿನೆಟ್ಲಿ ಶೇರ್ ಮಾಡ್ತೀನಿ. ಊಟ ಆದಮೇಲೆ ಸ್ವಲ್ಪ ಹೊತ್ತು ನಾನು ಮತ್ತು ನನ್ನ ಹಸ್ಬೆಂಡ್ ಮತ್ತು ನಮ್ಮ ಅತ್ತೆ ಮೂರು ಜನ ಕೂತ್ಕೊಂಡು ಸ್ವಲ್ಪ ಹೊತ್ತು ಹರಟೆ ಹೊಡಿತೀವಿ. ಒಬ್ರಿಗೊಬ್ರು ರೇಗಿಸ್ಕೊಂಡು ದಿನದಲ್ಲಿ ಏನೇನಾಯಿತು ಅದ್ರ ಬಗ್ಗೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡ್ತೀವಿ. ಹಾಗೆ ಅವ್ರವ್ರ ಎಕ್ಸ್ಪೀರಿಯೆನ್ಸ್ನ ಅವರು ಕೂಡ ಶೇರ್ ಮಾಡ್ತಾ ಇರ್ತಾರೆ. ಇದಾಗಿತ್ತು ಇವತ್ತಿನ ದಿನ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. Thank you.